ಆಯ್ತು ರೇ ಮುಂದೆ ಏನ್ ಮಾಡ್ಬೇಕು ಎರಡ್ ಸಾವಿರದ ಏಳನೇ ಅಪೀಲ್ ಅವ್ರ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ಲಿ ನಿಧಾನಕ್ಕೆ ಪೀಪಲ್ ವಿಲ್ ಬ್ಲೇಮ್ ದಿ ಕೋರ್ಟ್ ನೋ ಫಾರ್ ನಾನ್ ವರ್ಕಿಂಗ್ ದಿಸ್ ಇಸ್ ದಿ ಎಫೆಕ್ಟ್ ಆಫ್ ಇಟ್ ನೀವು ಸರಿ ವೈ ಮ್ಯಾಟ್ರಸ್ ಆರ್ ಪೆಂಡಿಂಗ್ ಬಿಫೋರ್ ದಿ ಕೋರ್ಟ್ ಅನ್ನೋದನ್ನ ಇದನ್ನ ತಿಳ್ಕೊಂಡು ಜನ ಹೇಳೋರು ಟಿವಿಲ್ ಕೂತ್ಕೊಂಡು ಆರ್ಗ್ಯುಮೆಂಟ್ ಮಾಡೋದಲ್ಲ ಇಲ್ಲಿ ಬಂದ್ ಪ್ರಾಕ್ಟಿಕಲ್ ಆಗಿ ಕೇಳ್ಬೇಕು ಹತ್ ಸಾವಿರ ಕೇಸ್ ಇದೆ ಇಪ್ಪತ್ ಸಾವಿರ ಕೇಸ್ ಇದೆ ಇನ್ನ ಮುನ್ನೂರು ವರ್ಷ ಆಗುತ್ತೆ ತೀರ್ಮಾನ ಮಾಡಕ್ಕೆ ಆಲ್ ದೀಸ್ ಥಿಂಗ್ಸ್ ಆರ್ ಮಿಸ್ ನಾಮರ್ ಇಫ್ ಇಫ್ ದಿ ಥಿಂಗ್ಸ್ ಆರ್ ರೆಡಿ ದಿ ಪೆಂಡೆನ್ಸಿ ಕೆನ್ ಬಿ ರೆಡಿಸ್ಟಿತ್ ಇನ್ ನೋ ಟೈಮ್ ಜನ ಎಂತ ತಿಳ್ಕೊತಾರೆ ಹೇಳಿ ಕೋರ್ಟ್ ನಲ್ಲಿ ಕೆಲಸವೇ ಆಗ್ತಾ ಇಲ್ಲ ಸುಮ್ಮನೆ ಕೂತಿದ್ದಾರೆ ಆನಂದವಾಗಿರ್ತಾರೆ ಜಡ್ಜಿಗಳು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಭಾವನೆ ಬಂದಿದೆ ಜನಕ್ಕೆ ಕಾರಣ ಈ ಇದನ್ನ ಸರಿಪಡಿಸೋರು ಯಾರು ಇದನ್ನೆಲ್ಲ ಸರಿಪಡಿಸಿದ್ರೆ ತಾನೇ ನಾವು ಕೇಸ್ ತೆಗೆದುಕೊಂಡು ಮೆರಿಟ್ ಮೇಲೆ ತೀರ್ಮಾನ ಮಾಡಕ್ಕಾಗೋದು ಎರಡ್ ಸಾವಿರದ ಏಳನೇ ಇಸ್ವಿ ಯಾಕೆ ಅಂತಂದ್ರೆ ಪೆಂಡೆನ್ಸಿ ಇದೆ ಹದಿನೈದು ವರ್ಷದಲ್ಲಿ ಬಹಳಷ್ಟು ಜನ ಪಾಪ ಶಿವನ್ ಪಾದ ಸೇರಿದ್ದಾರೆ ಹೂ ಇಸ್ ರೆಸ್ಪಾನ್ಸಿಬಲ್ ಅಂಡ್ ಯು ವಾಂಟ್ ಟೂ ವೀಕ್ಸ್ ಟೈಮ್ ವಾಟ್ ಶಾರ್ಟ್ ಮೀನ್ಸ್ ವಾಟ್ ಅಂಡ್ ಯು ಡೋಂಟ್ ನೋ ಹೂ ದಿ ಫೆಲೋ ಇಸ್ ಅಲ್ಲೆಲ್ಲ ಊರ್ಗೆ ಹೋಗಿದ್ದೆ ಅವ್ರು ಯಾರು ಇಲ್ಲ ಅಂತೀರಿ ಎಲ್ಲಿಗೋಗಿ ಕರ್ಕೊಂಡ್ ಬರ್ತೀರ ಅವ್ರನ್ನ ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೋಬೇಕು ತಾವು ಹಿಂಗೆಲ್ಲ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕೆಲಸ ಆಗೋದಿಲ್ಲ ಯಾತಕ್ಕೆ ಮ್ಯಾಟರ್ಸ್ ಉಳಿಯುತ್ತೆ ಕೋರ್ಟ್ ನಲ್ಲಿ ಜನಕ್ಕೆ ಗೊತ್ತಾಗಬೇಕು ಅನ್ಫಾರ್ಚುನೇಟ್ಲಿ ಐ ಕಾಂಟ್ ಗೋ ಬ್ಯಾಕ್ ಟು ದಿ ಮೀಡಿಯಾ ದೆನ್ ಗಿವ್ ಆಲ್ ದಿಸ್ ಎಕ್ಸ್ಪ್ಲನೇಷನ್ ನೈದರ್ ಇಟ್ ಈಸ್ ರಿಕ್ವೈರ್ಡ್ ಬಟ್ ದಿ ಬ್ಲೇಮ್ ಈಸ್ ಆಲ್ವೇಸ್ ಆನ್ ದಿ ಇನ್ಸ್ಟಿಟ್ಯೂಷನ್ ಯು ಸಿ ಈ ಇನ್ಸ್ಟಿಟ್ಯೂಷನ್ ಇಲ್ಲದರೆ ಎಲ್ಲಿಗೆ ಹೋಗ್ಬೇಕು ಜನ ಇನ್ಎಫೆಕ್ಟಿವ್ ಅಂತ ಹಣೆ ಪಟ್ಟಿ ಇಟ್ಕೊಂಡು ಲೇಬಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಲ್ಲ ಪ್ಲೀಸ್ ಟೆಲ್ ಮಿ ನಾ ವೆದರ್ ಇಟ್ ಇಸ್ ಎಫೆಕ್ಟಿವ್ ಆರ್ ನಾಟ್ ಎಫೆಕ್ಟಿವ್ ಇಟ್ ಇಸ್ ಓನ್ಲಿ ಫಾರ್ ದಿ ಸೇವಿಂಗ್ ಓಟ್ಗೆ ಹಾಕಿದೀವಿ ಬಂದಾಗ ಇಪ್ಪತ್ತು ಮೂವತ್ತು ವರ್ಷ ಜನರೇಷನ್ ಶುಡ್ ವ್ಯಾನಿಶ್ ಎವ್ರಿ ಟೈಮ್ ಅನ್ಫೋರ್ಸ್ ಇನ್ ಸರ್ಕಮ್ ಗೊತ್ತಾಯ್ತಲ್ಲ ತಾವೆಲ್ಲ ತಯಾರಾಗಿ ಸಮರ್ಪಕವಾಗಿ ಯಾಕೆ ತೀರ್ಮಾನ ಆಗೋದಿಲ್ಲ ಹದಿನಾರ ಅರ್ಜೆಂಟು ಹದಿನೆಂಟನವ್ರಿಗೆ ಅರ್ಜೆಂಟು ನಾಲ್ಕು ಐದು ಆರು ಹಾಗೆ ಉಳಿಬೇಕು ಕೇಳಿದ್ರೆ ಯಾಕಪ್ಪ ಮಾಡಲಿಲ್ಲ ಅಂತಂದ್ರೆ ನಂಬರ್ ಆಫ್ ರೀಸನ್ಸ್ ಆರ್ ಅವೈಲೇಬಲ್ ಫಾರ್ ಅಜ್ಮೆಂಟ್ You are the appellant. The persons who had the benefit of decree have all passed away. R1 R2 passed away. R4, R6 passed away. And hmm? pendency of the appeal is reason. Council seeks time to verify the legal representative of deceased R1 R2 as well as appellant number 3 and file appropriate application. appeal is of the year 2007. no justification in granting the long adjournment. hence release this matter on 16th of november to take necessary steps. respect of deceased a3, r and r2. council submits that paper book is ready.

Am I audible, my lord, now? Yes, yes, if you put on your mic, you'll be audible. Uh, much obliged, my lord. So I am for the defendant in the suit I was, and I am respondent in this appeal. So then, this is a false case, my lord, for encroachment. Falsely alleged that I have encroached some portion of this land. Court has held against him by rejecting the suit. And Correct. RFA was filed in 2008 by detaining the order all the three issues have gone against him that you are in possession of your property and there is no encroachment at all on your property by the defendant correct it will be considered now it is stages for considering the lr application which is allowed today yes really this matter for hearing give a small on 29 11. if and the i ಅಡ್ವೊಕೇಟ್ಸ್ ಎಲ್ಲನನ್ನು ಸಂಪೂರ್ಣ ಅಸಹಕಾರ ಚಳವಳಿ ಮಾಡಿಬಿಟ್ರೆ ನಾನು ಎರಡು ಕೇಸ್ ತೀರ್ಮಾನ ಮಾಡಕ್ಕಾಗಲ್ಲ ಅದು ಉಪಯೋಗ ಆಗೋದಿಲ್ಲ ಅದು ಉಪಯೋಗ ಆಗೋದಿಲ್ಲ ಆವಾಗ ನಾನಾದ್ರೂ ಏನ್ ಮಾಡಕ್ಕಾಗತ್ತೆ ಸೊ ಡಿಸ್ಪೋಸಲ್ ಗುಡ್ ನಂಬರ್ ಆಫ್ ಕೇಸಸ್ ಆಗಿದೆ ಈ ಕೋರ್ಟ್ ನೊಳಗಡೆಗೆ ಅಂದ್ರೆ ಅದರ ಬಹಳಷ್ಟು ಶ್ರೇಯಸ್ಸಿನ ಬಹಳಷ್ಟು ಬಹುಪಾಲು ಬಹುಪಾಲು ತಮ್ಗೆ ಸಲ್ತಕ್ಕಂಥದ್ದು ನಮ್ಮ ತವರ್ ಮನೆ ಸದಸ್ಯರಿಗೆ ಸಲ್ತಕ್ಕಂಥದ್ದು ಅದರಲ್ಲಿ ಏನು ಎರಡು ಮಾತಿಲ್ಲ ಇಲ್ಲ ಅದೇನಾಯ್ತು ಅಲ್ಲಿ ಝೀರೋ ಆಗಿಲ್ಲ ಆಲ್ಮೋಸ್ಟ್ ನಿಯರಿಂಗ್ ಜೀರೋ ಸಿಂಗಲ್ ಡಿಜಿಟ್ ಪೆಂಡೆನ್ಸಿ ಅಂತ ಹೇಳೋಣ ಜೀರೋ ಆಗ್ಬಿಟ್ಟಿತ್ತು ಎಂಟ್ ಕೇಸ್ ಹೊಸದಾಗಿ ಫೈಲ್ ಆಯ್ತು ನಮ್ ಗುಪ್ತಾನ ಯಾರಾದ್ರೂ ನೋಟಿಸ್ ತಗೊಂಡಿದ್ದರೆ ಪ್ರಾಬಬ್ಲಿ ವಿಡ್ ಹಾವ್ ಹ್ಯಾಡ್ ದಿ ಫೈನೆಸ್ಟ್ ಆಪರ್ಚುನಿಟಿ ವರ್ಲ್ಡ್ ಹಿಯರ್ ಕೋರ್ಟ್ ವೇರ್ ದಟ್ ವುಡ್ ಬಿ ಅಲ್ಲಿ ಏನಾಗಿತ್ತು ಕಾರಣಗಳು ಹಲ್ವಿತ್ತು ಬರ್ತಿದ್ದಿದ್ದು ಮೂವತ್ತು ಜನ ಮೂವತ್ತೆರಡು ಜನ ಅಡ್ವೊಕೇಟ್ಸ್ ಅಷ್ಟೇ ಅಂಡ್ ಲಿಮಿಟೆಡ್ ಸ್ಕೋಪ್ ಕೇಸಸ್ ಪ್ರೋಟೋಟೈಪ್ ಕೇಸಸ್ ಪ್ರೋಟೋಟೈಪ್ ಡಿಸ್ಪೋಸಸ್ ಅದರಲ್ಲೇ ಎರಡು ಮಾತಿಲ್ಲ ಹಾಗಂತ ಎಲ್ಲನೂ ಅದೇ ಥರನೇ ಮಾಡ್ತೀವಿ ಅಂತ ಹೋಗೋಕೆ ಆಗೋದಿಲ್ಲ ಅದು ಇಲ್ಲೂ ಕೂಡ ಸಾಕಷ್ಟು ವರ್ಕ್ ಆಗಿದೆ ಇಲ್ಲೂ ಕೂಡ ಸಾಕಷ್ಟು ವರ್ಕ್ ಆಗಿದೆ ಆಸ್ ಎ ಮ್ಯಾಟರ್ ಆಫ್ ಫ್ಯಾಕ್ಟ್ ಆನೆಸ್ಟ್ಲಿ ದಿ ಎಸ್ಟಿಮೇಷನ್ ಫಾರ್ ದಿಸ್ ರೋಸ್ಟರ್ ಐ ಹವ್ ಆಲ್ರೆಡಿ ರೀಚ್ ವಾಟ್ ಎವರ್ ದ್ ಡೂಯಿಂಗ್ ಇಟ್ ಫ್ರಾಮ್ ಟುಡೇ ಆನ್ವರ್ಡ್ಸ್ ಇಟ್ ವಿಲ್ ಬಿ ಅಂತಾರೆ ನಾನು ದಿವಸ ನಮ್ಮ ಸರ್ಕಾರದ ಪರವಾಗಿ ಅಪೇರ್ ಆಗ್ತಕ್ಕಂತ ಗೌರ್ಮೆಂಟ್ ಲೀಡರ್ ಅವ್ರಿಗೆ ಹೇಳಿದೆ ಗೌರ್ಮೆಂಟ್ ಇಸ್ ಎ ಮೇಜರ್ ಲಿಟಿನ್ ಬಿಟ್ ಇಟ್ಸ್ ಎ ಲೆಟ್ ಸಮದರ್ ಆಸ್ಪೆಕ್ಟ್ ಆಫ್ ದಿ ಮ್ಯಾಟರ್ ದಿ ರೆವಿನ್ಯೂ ಎಂಟ್ರಿಂಗ್ ಟ್ರಾನ್ಸ್ಫರ್ ಆಲ್ ದೀಸ್ ಥಿಂಗ್ಸ್ ಆರ್ ಅಟ್ ಯುವರ್ ಕಮಾಂಡ್ ವೈ ಕಾಂಟ್ ಟು ಹ್ಯಾವ್ ಎ ಸಪರೇಟ್ ಅಪ್ರೋಚ್ ಫಾರ್ ದೀಸ್ ಆಫ್ ದಿ ಮ್ಯಾಟರ್ ಎಲ್ ಎ ಸಿ ಮಾಡುವಾಗ ಅಲ್ಲಿ ಕನ್ಸಂಟ್ ಡಿಗ್ರಿ ಇದೆ ಕನ್ಸಂಟ್ ಡಿಗ್ರಿ ಅಕ್ವಿಷನ್ ಇದೆ ಯಾಕೆ ನೀವು ಎಕ್ಸ್ಪ್ಲೋರ್ ಮಾಡಲ್ಲ ಬೇಡ ಒಂದು ಕೋರ್ಟ್ನವರು ಒಂದು ಭಾಗದಕ್ಕೆ ಒಂದು ಅಕ್ವಿಸಿಷನ್ ಅಪ್ ಟು ಸುಪ್ರೀಂ ಕೋರ್ಟ್ ಹೋಗಿ ಫೈ ಫೈನಲ್ ಆಗಿ ಒಂದು ಅಮೌಂಟ್ ಬಂದಿದೆ ಫಿಕ್ಸ್ ಆಗಿದೆ ಪರ್ಟಿಕ್ಯುಲರ್ ಲ್ಯಾಂಡ್ ಅದರದೊಂದು ಕಾಪಿ ಲಾ ಡಿಪಾರ್ಟ್ಮೆಂಟ್ ತರಿಸ್ಕೊಂಡು ನೋಡಿ ಈ ಪರ್ಟಿಕ್ಯುಲರ್ ಪರ್ಪಸ್ಗೆ ಇಂತ ವಿಲೇಜ್ ನಾವು ಫೈನಲ್ ಮಾಡ್ಕೊಂಡ್ಬಿಟ್ಟಿದೀವಿ ವೈಕೋನ್ ಟು ಗಿವ್ ಎ ಪೇಪರ್ ಪಬ್ಲಿಕೇಶನ್ ಆರ್ ಮೇಕ್ ಇನ್ ಅಪ್ಲಿಕೇಶನ್ ಟು ದಿ ಲೀಗಲ್ ಸರ್ವಿಸಸ್ ಅಥಾರಿಟಿ ಇನ್ ದಟ್ ಡಿಸ್ಟ್ರಿಕ್ಟ್ ದಟ್ ವಿರ್ ಆಲ್ ದಿ ಪೀಪಲ್ ಫಾರ್ ದಿಸ್ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ದಿಸ್ ಅಮೌಂಟ್ and this will be paid in two or three installments like this come forward how many lsc cases will be over how many appeals will be avoided how many matters to the high court and supreme court will be avoided how many executions can be avoided so if that time is available for the very same just to look into the other aspects of the matter we'll go no? they don't want date of birth matters ದರ್ ಆರ್ ಸೋ ಮೆನಿ ಸಚ್ ಥಿಂಗ್ಸ್ ಐ ಕ್ಯಾನ್ ಲಿಸ್ಟ್ ಔಟ್ ಅನ್ಫಾರ್ಚುನೇಟ್ಲಿ ಎಮ್ ಇ ಸಿ ಕೇಸ್ ಮಾತ್ರ ಲೋಕ ಅದಾಲತಲ್ಲಿ ತೀರ್ಮಾನ ಆಗಬೇಕು ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ ತಪ್ಪದು ಸೆಕೆಂಡ್ ಅಪೀಲ್ ನಾನು ರೆಫರ್ ಮಾಡಿದ್ದೆ ಧಾರವಾಡದಲ್ಲಿ ಸೆಕೆಂಡ್ ಅಪೀಲ್ ಸರ್ ಸೆಟ್ಲ್ ಆಯಿತು ಇಲ್ಲೇ ತಾವು ನೋಡಿಕೊಳ್ಳಿ ನಾನು ಎಷ್ಟು ನಂಬರ್ ಆಫ್ ಕೇಸಸ್ನ ಮೆರಿಜ್ ಮಾಡ್ತಾ ಇದೀನೋ ಒನ್ ಫೋರ್ತ್ ಆಫ್ ಇಟ್ ಆರ್ ಒನ್ ಒನ್ ಥರ್ಡ್ ಆಫ್ ಇಟ್ ವಿಲ್ ಆಲ್ಸೋ ಬಿ ಸೆಟ್ಲ್ ಬೈ ಸೆಟಲ್ಮೆಂಟ್ ಐ ಆಮ್ ಎನ್ಕರೇಜಿಂಗ್ ಸೆಟಲ್ಮೆಂಟ್ ಬಿಕಾಸ್ ವಿ ಆರ್ ಪುಟಿಂಗ್ ಎ ನೆನ್ ಟು ದಿ ಲಿಸ್ ನಾಟ್ ಟು ದಿ ಕೇಸ್ ಕೇಸ್ ಆದ್ರೆ ಇನ್ನೊಂದಿದೆ ನೆಕ್ಸ್ಟ್ ಹಂತ ತತ್ಕೊಂಡು ಹೋಗುವಂಥದ್ದು ಲಿಸ್ಟ್ ಮುಗಿಯುತ್ತಲ್ಲ ಸೊ ಇದೆಲ್ಲ ಹೇಳಿ ಮಾಡಿದೆ ಪಾಪ ಎಲ್ಲ ಮಾಡ್ತಾ ಇದ್ದಾರೆ ಐ ಎಮ್ ನಾಟ್ ಐ ಶುಡ್ ನಾಟ್ ಸೇ ಸಿ ಐ ವಿಲ್ ಬಿ ನಮ್ಮ ಸ್ನೇಹಿತರು ನಮ್ಮ ಸ್ನೇಹಿತರು ಪೂರ್ತಿ ಸಹಕಾರ ಕೊಡ್ತಿಲ್ಲ ಅಂದ್ರೆ ಅದು ಆತ್ಮವಂಚನೆ ಆಗುತ್ತೆ ಯಾರ್ ದೇ ಆರ್ ದೇ ಆರ್ ಡೂಯಿಂಗ್ ಇಟ್ ದೇ ಆರ್ ಡೂಯಿಂಗ್ ಇಟ್ ದೇರ್ ಫೋರ್ ನಿಮ್ದ್ರಲ್ಲೂ ಮಾಡೋಣ maybe maybe after some time if i sit again in the rfa this matter can be disposed of yes we shall see we shall see.